ಹಲೋ ಎಲ್ರಿಗೂ ನಮಸ್ಕಾರ. ಅದ್ಭುತವಾಗಿ ವಿನ್ ಆಗಿದ್ದಾರೆ ಮೊದಲ ಟಿ ಟ್ವೆಂಟಿ ಪಂದ್ಯವನ್ನು ಭಾರತ ತಂಡ. ಹಾರ್ದಿಕ್ ಪಾಂಡ್ಯ ಅತ್ಯುತ್ತಮವಾದ ಕಮ್ಬ್ಯಾಕನ್ನು ಮಾಡಿದ್ದಾರೆ ತಂಡಕ್ಕೆ. ಸೊ ಇಂಪಾರ್ಟೆಂಟ್ ಫಿಫ್ಟಿ ಬಂದಿದೆ ಹಾರ್ದಿಕ್ ಪಾಂಡ್ಯಗೆ, ಯಾಕಂದರೆ ರನ್ಸನ್ನು ಪುಷ್ ಮಾಡಿದ್ದು ಅವರೇನೆ ಭಾರತದ್ದು. ಸೊ ಅದು ಯಾವ ಲೆವೆಲ್ಗೆ ಹೆಲ್ಪ್ ಆಯಿತು ಅಂತ ಸೆಕೆಂಡ್ ಇನ್ನಿಂಗ್ಸ್ ಆದಾಗ ನಮಗೆ ಗೊತ್ತಾಯಿತು. ಸೊ ಸೌತ್ ಆಫ್ರಿಕಾ ಕೊಲ್ಯಾಪ್ಸೇ ಆಗಿಬಿಟ್ರು ಅಂತಲೇ ಹೇಳ್ಬೋದು. ಸೊ ಜಾಸ್ತಿ ರನ್ಸ್ ಹೊಡೆಯೋದಕ್ಕೆ ಆಗೋದಿಲ್ಲ ಸೌತ್ ಆಫ್ರಿಕಾ ತಂಡ. ಇದರೊಂದಿಗೆ ಭಾರತ ಮೊದಲ ಟಿ ಟ್ವೆಂಟಿ ಪಂದ್ಯವನ್ನು ಭರ್ಜರಿಯಾಗಿ ವಿನ್ ಆಗ್ತಾರೆ. ಸೊ ಈ ಮ್ಯಾಚ್ನಲ್ಲಿ ಏನೇನಾಗಿತ್ತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ ಹೊಸಬರಾಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇಂಡಿಯಾ ಮೊದಲು ಇವತ್ತು ಬ್ಯಾಟಿಂಗ್ ಮಾಡ್ತಾರೆ. ಬ್ಯಾಟಿಂಗ್ ಮಾಡಿದ ತಂಡಕ್ಕೆ ಆರಂಭ ಏನು ಚೆನ್ನಾಗಿ ಆಗಿಲ್ಲ, ಯಾಕಂದರೆ ಶುಭ್ಮನ್ ಗಿಲ್ ನಾಲ್ಕು ರನ್ ಗಳಿಸಿ ಮೊದಲ ಓವರ್ನಲ್ಲೇ ಲುಂಗಿ ಎನ್ಗಿಡಿಗೆ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಅಭಿಷೇಕ್ ಶರ್ಮಾ ಸಖತ್ತಾಗಿ ಆಡ್ತಾಯಿದ್ರು. ಹಾಗೆಯೇ ಸೂರ್ಯಕುಮಾರ್ ಕೂಡ ಸಖತ್ ಸ್ಟಾರ್ಟ್ ಸಿಕ್ಕಿತ್ತು, ಹನ್ನೆರಡು ರನ್ ಹೊಡೆದಿದ್ರು. ಸೊ ಅವರು ಕೂಡ ಲುಂಗಿ ಎನ್ಗಿಡಿಗೆ ಔಟ್ ಆಗ್ತಾರೆ. ಇದರೊಂದಿಗೆ ಹದಿನೇಳಕ್ಕೆ ಎರಡು ವಿಕೆಟ್ ಕಳೆದುಕೊಳ್ಳುತ್ತೆ. ಅಭಿಷೇಕ್ ಶರ್ಮಾ ಕೂಡ ಹದಿನೇಳು ರನ್ ಗಳಿಸಿ ಔಟ್ ಆಗ್ತಾರೆ. ಇದರೊಂದಿಗೆ ನಲವತ್ತೆಂಟಕ್ಕೆ ಮೂರು ವಿಕೆಟ್ ಕಳೆದುಕೊಳ್ಳುತ್ತೆ. ತಿಲಕ್ ವರ್ಮಾ ಇನ್ನೊಂದು ಕಡೆ ಸ್ಟ್ರಗಲ್ ಮಾಡ್ತಿರೋದು ಕಾಣಿಸುತ್ತು. ಸೊ ಸ್ಟ್ರಗಲ್ ಇನ್ನಿಂಗ್ಸ್ ಅವ್ರದ್ದು ಎಂಡ್ ಆಯಿತು. ಈ ಮೂವತ್ತೆರಡು ಬಾಲ್ನಲ್ಲಿ ಇಪ್ಪತ್ತಾರು ರನ್ ಹೊಡಿತಾರೆ. ಸೊ ವೆರಿ ರೇರ್ ಅವರು ಈ ಥರ ಹೊಡೆಯೋದು. ಸೊ ಇವತ್ತು ಸ್ವಲ್ಪ ಸ್ಟ್ರಗಲ್ ಮಾಡಿರೋದು ಗೊತ್ತಾಯಿತು. ಸೊ ಇದರೊಂದಿಗೆ ಎಪ್ಪತ್ತೆಂಟಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿರುತ್ತೆ ತಂಡ. ಸೊ ಅಕ್ಷರ್ ಪಟೇಲ್ ಮತ್ತು ಹಾರ್ದಿಕ್ ಪಾಂಡ್ಯ ಇನ್ನಿಂಗ್ಸ್ ಬಿಲ್ಡ್ ಮಾಡೋದಕ್ಕೆ ಹೋಗ್ತಾರೆ. ಸೊ ಒಂದು ಸಣ್ಣ ಕ್ಯಾಮಿಯೋ ಇನ್ನಿಂಗ್ಸ್ ಬಂತು ಅಕ್ಷರ್ ಪಟೇಲಿಂದ ಕೂಡ. ಇಪ್ಪತ್ತ್ಮೂರು ರನ್ಸ್ ಹೊಡೆದು ಔಟ್ ಆಗ್ತಾರೆ ಅವರು. ಅದಾದ ಬಳಿಕ ಎಲ್ಲ ಜವಾಬ್ದಾರಿ ಹಾರ್ದಿಕ್ ಪಾಂಡ್ಯ ಮೇಲೇ ಬರುತ್ತೆ. ಹಾಗೆಯೇ ಅದನ್ನು ಅವರು ಸಖತ್ತಾಗಿಯೇ ನಿಭಾಯಿಸಿದ್ರು ಕೂಡ. ಯಾಕಂದರೆ ಟೀಮ್ಗೆ ದೊಡ್ಡ ಮೊತ್ತ ಸೇರಿಸ್ಬೇಕು ಅಂದರೆ ಹಾರ್ದಿಕ್ ಪಾಂಡ್ಯದಿಂದ ಒಂದು ಇನ್ನಿಂಗ್ಸ್ ಬೇಕಾಗಿತ್ತು ಇವತ್ತು. ಸೊ ಅದನ್ನು ಚೆನ್ನಾಗೇ ಮಾಡಿದ್ದಾರೆ. ಐವತ್ತೊಂಬತ್ತು ರನ್ not out, ಕೊನೆ ತನಕ ಇದ್ದು ಮ್ಯಾಚನ್ನು ಇವತ್ತು ಫಿನಿಶ್ ಮಾಡಿದ್ರು. ಇಪ್ಪತ್ತೆಂಟು ಬಾಲ್ನಲ್ಲಿ ಐವತ್ತೊಂಬತ್ತು ರನ್ ಹೊಡಿತಾರೆ. ಆರು ಬೌಂಡ್ರಿ ಹಾಗೂ ನಾಲ್ಕು ಸಿಕ್ಸ್ ಇತ್ತು ಅವರ ಇನ್ನಿಂಗ್ಸ್ನಲ್ಲಿ. ಕೊನೆಯಲ್ಲಿ ಜಿತೇಶ್ ಶರ್ಮಾ ಕೂಡ ಐದು ಬಾಲ್ನಲ್ಲಿ ಹತ್ತು ರನ್ ಹೊಡಿತಾರೆ. ಸೊ ಇದರೊಂದಿಗೆ ಭಾರತ ತಂಡ ನೂರ ಎಪ್ಪತ್ತೈದು ರನ್ನನ್ನು ಹೊಡಿತಾರೆ. ಸೊ ಅಷ್ಟೊಂದು ಈಸಿ ಇಲ್ಲ ಅಂತ ಗೊತ್ತಾಯಿತು ಈ ಪಿಚ್ನಲ್ಲಿ ಸ್ಕೋರ್ ಮಾಡೋದು. ಆದರೆ ಹಾರ್ದಿಕ್ ಪಾಂಡ್ಯ ಮಾತ್ರ ಸಲೀಸಾಗಿಯೇ ಮಾಡಿದ್ರು ಅಂತ ಅನಿಸ್ತು. ಸೊ ಸಖತ್ತಾಗಿರೋ ಬೆಂಕಿ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ಸೊ ಇನ್ನು ಇನ್ನೊಂದು ಕಡೆ ಹೇಳಬೇಕು ಅಂದರೆ ಸೌತ್ ಆಫ್ರಿಕಾ ಎಪ್ಪತ್ನಾಲ್ಕಕ್ಕೇ ಆಲ್ ಔಟ್ ಆಗಿಬಿಟ್ರು. ಒಂಥರ ಶಾಕಿಂಗ್ ಆಗೇ ಇತ್ತು ಅಂತಲೇ ಹೇಳ್ಬೋದು. ಸೊ ಸ್ಟಾರ್ಟಿಂಗ್ ಮಾಡಿದ್ದು ಅಂದರೆ ಅರ್ಷದೀಪ್ ಸಿಂಗು ಡಿಕಾಕ್ ಅವರ ವಿಕೆಟನ್ನು ಮೊದಲ ಓವರ್ನಲ್ಲೇ ಪಡ್ಕೊತಾರೆ. ಸೊ ಅದಾದ ಬಳಿಕ ಸ್ಟಬ್ಸ್ ಚೆನ್ನಾಗಿ ಎರಡು ಬೌಂಡ್ರೀಸ್ ಎಲ್ಲ ಹೊಡೆದು ಚೆನ್ನಾಗಿಯೇ ಕಾಣ್ತಾಯಿದ್ರು. ಅವ್ರನ್ನ ಕೂಡ ಅರ್ಷದೀಪ್ ಸಿಂಗ್ಗೆ ವಿಕೆಟ್ ಎತ್ತುತ್ತಾರೆ ಅವ್ರದ್ದು ಕೂಡ. ಅದಾದ ಬಳಿಕ ಡೆವಾಲ್ಡ್ ಬ್ರೇವಿಸ್ ಸ್ವಲ್ಪ ಥ್ರೆಟ್ ಥರ ಕಾಣ್ತಾಯಿದ್ರು. ಸೊ ಅವರು ಇನ್ನೊಂದು ಕಡೆ ಸಖತ್ತಾಗಿ ಆಡ್ತಾಯಿದ್ರು. ಆದರೆ ಮತ್ತೊಂದು ಎಂಡ್ನಲ್ಲಿ ಮಾರ್ಕ್ರಮ್ ಔಟ್ ಆಗ್ತಾರೆ ಅಕ್ಷರ್ ಪಟೇಲ್ ಅವ್ರಿಗೆ. ಅದಾದ ಬಳಿಕ ಮಿಲ್ಲರ್ ಔಟ್ ಆಗ್ತಾರೆ, ಹಾಗೆಯೇ ಡೊನೋವನ್ ಫೆರೇರಾ ಕೂಡ ಔಟ್ ಆಗ್ತಾರೆ. ಸೊ ಯಾರು ಕೂಡ ಜಾಸ್ತಿ ಹೊತ್ತು ನಿಲ್ಲೋದಕ್ಕೆ ಬಿಡೋದಿಲ್ಲ. ಸೊ ಇನ್ನೊಂದು ಕಡೆ ಬ್ರೇವಿಸ್ ಕೂಡ ಆಮೇಲೆ ಬುಮ್ರಾಗೆ ಔಟ್ ಆಗ್ತಾರೆ, ಮಹಾರಾಜ್ ಕೂಡ ಬುಮ್ರಾಗೆ ಔಟ್ ಆಗ್ತಾರೆ. ಸೊ ಕೊಲ್ಯಾಪ್ಸ್ ನೋಡೋದಕ್ಕೆ ಸಿಕ್ತು, ಇನ್ನೇನು ಎಕ್ಸ್ಟ್ರಾ ಏನೂ ಇರಲಿಲ್ಲ ಅಂತಲೇ ಹೇಳ್ಬೋದು. ಸೌತ್ ಆಫ್ರಿಕಾ ಇನ್ನಿಂಗ್ಸ್ನಲ್ಲಿ ಯಾವೊಬ್ಬರು ಕೂಡ ಚೆನ್ನಾಗಿ ಆಡಿಲ್ಲ. ಹೈಯೆಸ್ಟ್ ಸ್ಕೋರರೇ ಬ್ರೇವಿಸ್ ಇಪ್ಪತ್ತೆರಡು ರನ್ನು. ಸೊ ಇದರಲ್ಲೇ ಗೊತ್ತಾಗುತ್ತೆ ಸೌತ್ ಆಫ್ರಿಕಾ ಸ್ಟ್ರಗಲ್ ಮಾಡಿದ್ದು. ಸೊ ಅತ್ಯುತ್ತಮವಾದ ಜಯ, ನೂರ ಒಂದು ರನ್ಗಳ ಭರ್ಜರಿ ವಿಕ್ಟರಿ ಸಿಕ್ತು ಭಾರತ ತಂಡಕ್ಕೆ. ಸೊ ಈ ಥರ ವಿಕ್ಟರಿ ಬೇಕಿತ್ತು ಮೊದಲ ಸರಣಿಯ ಮೊದಲ ಪಂದ್ಯದಲ್ಲಿ. ಸೊ ಇದು ಸೀರೀಸ್ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಇನ್ನೂ ನಾಲ್ಕು ಪಂದ್ಯ ಇದೆ. ಸೊ ಮುಂದಿನ ಪಂದ್ಯಗಳಿಗೆ ಇದು ಖಂಡಿತವಾಗ್ಲೂ ಬೂಸ್ಟ್ ಕೊಟ್ಟೆ ಕೊಡುತ್ತೆ ಈ ಪಂದ್ಯದ ಗೆಲುವು. ಯಾಕಂದರೆ ನೂರ ಒಂದು ರನ್ಗಳ ಭರ್ಜರಿ ಜಯ ಆಗಿದೆ ಇದು. ಸೊ ಅದು ಕೂಡ ಡಾಮಿನೇಟಿಂಗ್ ವಿಕ್ಟರಿ, ಆಲ್ಔಟ್ ಕೂಡ ಮಾಡಿದ್ದಾರೆ ಕೇವಲ ಹನ್ನೆರಡು ಓವರ್ನಲ್ಲೇ. ಸೊ ಬಾಲಿಂಗ್, ಬ್ಯಾಟಿಂಗ್ ಎರಡರಲ್ಲೂ ಕೂಡ ಇವತ್ತು ಭಾರತ ಮೇಲುಗೈ ಸಾಧಿಸಿದೆ ಅಂತಲೇ ಹೇಳ್ಬೋದು. ಸೀರೀಸ್ನಲ್ಲಿ ಒನ್ ಜೀರೋ ಆಗಿದೆ ಇವಾಗ. ಇನ್ನು ನಾಲ್ಕು ಮ್ಯಾಚ್ ಬಾಕಿ ಇರೋದ್ರಿಂದ ಸೌತ್ ಆಫ್ರಿಕಾ ಕೂಡ ಕಮ್ಬ್ಯಾಕ್ ಮಾಡೋದಕ್ಕೆ ಚಾನ್ಸ್ ಇರುತ್ತೆ. ಸೊ ನೋಡೋಣ, ಸೀರೀಸ್ ಇಂಟ್ರೆಸ್ಟಿಂಗ್ ಆಗುತ್ತೆ ಅಂತ ಇದರಲ್ಲೇ ಹೇಳ್ತಾ ಇದೆ. ಇನ್ನು ಸೌತ್ ಆಫ್ರಿಕಾ ಕಮ್ಬ್ಯಾಕ್ ಮಾಡಿಲ್ಲ ಅಂದರೆ ಒನ್ ಸೈಡೆಡ್ ಹೋಗುತ್ತೆ. ಯಾಕಂದರೆ ಈ ಇಂಡಿಯಾ ಚಾಂಪಿಯನ್ ಸೈಡು ನಮ್ಗೆ ಗೊತ್ತೇ ಇರೋದು, ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ಹಾಗಾಗಿ ಒನ್ ಸೈಡೆಡಲ್ಲೇ ಹೊಡಿತಾರೆ ಈ ಸೌತ್ ಆಫ್ರಿಕಾ ಏನಾದರೂ ಕಮ್ಬ್ಯಾಕ್ ಮಾಡಿಲ್ಲ ಅಂತ ಹೇಳಿದ್ರೆ. ಸೊ ಹಾಗಾಗಿ ನೋಡೋಣ, ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನಿಸ್ತಾ ಇದೆ ಈ ಸೀರೀಸು. ಸೊ ಇವತ್ತಿನ ಪಂದ್ಯ ಅಂತೂ ಸ್ಟ್ರೈಟ್ ಭಾರತದ ಕಡೆನೇ. ನೂರ ಒಂದು ರನ್ ವಿಕ್ಟ್ರಿ ಅಂದರೆ ಕೇಳೋ ಮಾತೇ ಇಲ್ಲ. ಸೊ ನೋಡೋಣ ನೆಕ್ಸ್ಟ್ ಪಂದ್ಯ ಏನಾಗುತ್ತೆ ಅಂತ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕನ್ನಡ. Thank you.